ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ರಾಜಕೀಯದಲ್ಲಿ ಸಾಹಿತ್ಯ ವಿಚಾರಗೋಷ್ಠಿ ಯಶಸ್ವಿ. ಸಾಹಿತ್ಯ ಪ್ರಜ್ಞೆ ಇಲ್ಲದ ರಾಜಕೀಯದ ಬಗ್ಗೆ ವಿಷಾದ. ಕಾವೇರಿ ನದಿ ಹಾಗೂ ಜಲ ವಿವಾದದ ಬಗ್ಗೆಯೂ ಚರ್ಚೆ. ಕೃಷಿ ಇಲಾಖೆ ವತಿಯಿಂದ ಸಿರಿಧಾನ್ಯ ನಡಿಗೆ ಕಾರ್ಯಕ್ರಮಕ್ಕೆ ಚಾಲನೆ. ರಾಜ್ಯ ಸರ್ಕಾರದಿಂದ ಸಿರಿಧಾನ್ಯಕ್ಕೆ ಪ್ರೋತ್ಸಾಹ, ಸಚಿವ ಚಲುವರಾಯಸ್ವಾಮಿ ಹೇಳಿಕೆ. ಮದ್ದೂರಿನಲ್ಲಿ ದಿವಂಗತ ಎಸ್ಎಂ ಕೃಷ್ಣ ಪುಣ್ಯಸ್ಮರಣೆ ಕಾರ್ಯಕ್ರಮ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿದಂತೆ ಅನೇಕ ಗಣ್ಯರು ಭಾಗಿ. ಹಿರಿಯ ರಾಜಕೀಯ ಮುತ್ಸದ್ದಿಯ ಗುಣಗಾನ. ಸಕ್ಕರೆ ನಾಡಿನ ಸಮ್ಮೇಳನದ ಬಗ್ಗೆ ಜನರ ಮುಕ್ತ ಮಾತು. ಆತಿಥ್ಯ ಚೆನ್ನಾಗಿತ್ತು, ಕಾರ್ಯಕ್ರಮವೂ ಚೆನ್ನಾಗಿತ್ತು ಎಂದ ಸಾಹಿತ್ಯ ಆಸಕ್ತರು. ಪುಸ್ತಕ ಮಳಿಗೆಯಲ್ಲಿ ಡಾಕ್ಟರ್ ರಾಜ್ ಕೃತಿಗೆ ಉತ್ತಮ ಸ್ಪಂದನೆ. ಸಕ್ಕರೆ ನಾಡು ಮಂಡ್ಯದಲ್ಲಿ ನಡೆಯುತ್ತಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಎರಡನೇ ದಿನದ ಗೋಷ್ಠಿಯಲ್ಲಿ ಸಾಹಿತ್ಯದಲ್ಲಿ ರಾಜಕೀಯ, ರಾಜಕೀಯದಲ್ಲಿ ಸಾಹಿತ್ಯ ವಿಚಾರಗೋಷ್ಠಿ ಗಮನ ಸೆಳೆಯಿತು.
ರಾಜಮಾತೆ ಕೆಂಪನಂಜಮ್ಮಣಿ ಮತ್ತು ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ವೇದಿಕೆಯಲ್ಲಿ ನಡೆದ ಸಾಹಿತ್ಯದಲ್ಲಿ ರಾಜಕೀಯ, ರಾಜಕೀಯದಲ್ಲಿ ಸಾಹಿತ್ಯ ಕುರಿತ ಗೋಷ್ಠಿಯಲ್ಲಿ ಪಾಲ್ಗೊಂಡು ಮಾತನಾಡಿದ ಮಾಜಿ ಶಾಸಕರಾದ ಡಾಕ್ಟರ್ ಕೆ ಅನ್ನದಾನಿ, ಇತ್ತೀಚಿನ ದಿನಗಳಲ್ಲಿ ರಾಜಕಾರಣದಲ್ಲಿ ಹಾಸ್ಯ ಪ್ರಜ್ಞೆ ಅಥವಾ ಒಂದು ಸ್ಥಿತಿ ಪ್ರಜ್ಞೆ ಇಲ್ಲವಾಗಿದೆ ಅಂತ ವಿಷಾದವನ್ನು ವ್ಯಕ್ತಪಡಿಸಿದರು.
ಕೆ.ವಿ. ಶಂಕರೇಗೌಡರು ಶಿಕ್ಷಣ ತಜ್ಞರು, ಸಾಹಿತಿಗಳು, ಬರಹಗಾರರು, ನಾಟಕಕಾರರು, ಅನೇಕ ಕೃತಿಗಳನ್ನು ರಚನೆ ಮಾಡಿದ್ದಾರೆ, ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದಾರೆ. ಅದಕ್ಕಾಗಿ ಇವತ್ತು ಈ ಮಂಡ್ಯ ಜಿಲ್ಲೆಯ ಕರ್ನಾಟಕ ರಾಜ್ಯದ ಜನರ ಮನದಲ್ಲಿ, ಮನಸ್ಸಿನಲ್ಲಿ ಈಗಲೂ ಕೂಡ ಕೆ.ವಿ. ಶಂಕರೇಗೌಡರು ಉಳ್ಕೊಂಡಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳ್ಬೇಕಾದ್ರೆ ಅವರು ರಚಿಸಿರ್ತಕ್ಕಂಥ ಸಾಹಿತ್ಯ ಬಹಳ ಮುಖ್ಯ. ಅದಕ್ಕಾಗಿ ರಾಜಕಾರಣಿ ಆದರೂ ಕೂಡ ಅವರು ಇವತ್ತು ನಮ್ಮ ಮನದಲ್ಲಿ, ಮನಸ್ಸಿನಲ್ಲಿ, ಈ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ನಿತ್ಯ ಸಚಿವರಾಗಿ ಉಳ್ಕೊಂಡಿದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಆಶಯ ನುಡಿಗಳನ್ನಾಡಿದ ರಾಜಕೀಯ ಚಿಂತಕರಾದ ಬೇಲ್ ಶಂಕರ್ ಅವರು, ಗಾಂಧೀಜಿಯವರ ವಿಚಾರ, ಡಾಕ್ಟರ್ BR Ambedkar ಅವರ ವಿದ್ವತ್ತು, ಸಾಹಿತ್ಯ ರಚನೆ, ಚಿಂತನೆ ಮೇಲೆ ಅಗಾಧ ಪರಿಣಾಮ ಬೀರಿದೆ. ಸ್ವಾತಂತ್ರ್ಯ ಮತ್ತು ಸ್ವಾತಂತ್ರ್ಯ ನಂತರ ಅನೇಕ ರಾಜಕೀಯ ಬರಹಗಳನ್ನು ನಾವು ಕಾಣಬಹುದು. ರಾಜಕಾರಣದ ಮೇಲೆ ಪ್ರಭಾವ ಬೀರಿದ ಅಂಕಣವನ್ನು ನೋಡಿದ್ದೇವೆ ಅಂತ ಹೇಳಿದರು.
ಈ ರಾಜಕಾರಣ ಮತ್ತು ಸಾಹಿತ್ಯ ಇವೆರಡೂ ಕೂಡ ಬೇರೆ ಬೇರೆ ಅಂತೇಳಿ ನಾವು ಪರಿಗಣಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಕಾರಣ, ರಾಜಕಾರಣ ಅಂದ್ರೆ ಏನು ಅಂತೇಳಂದ್ರೆ ರಾಜ್ಯಶಾಸ್ತ್ರದ ಪಿತಾಮಹನಾಗಿರ್ತಕ್ಕಂಥ ಅರಿಸ್ಟಾಟಲ್ ಹೇಳ್ತಾನೆ, ಮನುಷ್ಯರ ಬಗ್ಗೆ ಅವನು ಹೇಳ್ತಕ್ಕಂಥದ್ದು ಅರಿಸ್ಟಾಟಲು, ಮನುಷ್ಯ ಮೂಲತಃ ಒಬ್ಬ ರಾಜಕೀಯ ಪ್ರಾಣಿ ಅನ್ನೋ ಮಾತನ್ನ ಅರಿಸ್ಟಾಟಲ್ ಹೇಳ್ತಕ್ಕಂಥ ಮಾತು. ಹಾಗೆ ಮತ್ತೊಂದು ಮಾತನ್ನು ಅವನು ಹೇಳ್ತಾನೆ, ಮನುಷ್ಯರು ಒಬ್ಬರೇ ಇದ್ದಾಗ ಚಿಂತನೆ ಮಾಡ್ತಾರೆ, ಇಬ್ಬರಿದ್ದಾಗ ವಾಗ್ವಾದ ಮಾಡ್ತಾರೆ, ಮೂವರಿದ್ದಾಗ ರಾಜಕೀಯ ವ್ಯವಹಾರ ಮಾಡ್ತಾರೆ ಅನ್ನೋ ಮಾತನ್ನು ಕೂಡ ಅರಿಸ್ಟಾಟಲೇ ಹೇಳಿರ್ತಕ್ಕಂಥ ಮಾತು.
ಗೋಷ್ಠಿಯಲ್ಲಿ ಸಚಿವರಾದ ಎಚ್.ಕೆ. ಪಾಟೀಲ್, ರಾಜಕೀಯ ವಿಶ್ಲೇಷಕರಾದ ರವೀಂದ್ರ ರೇಷ್ಮೆ, ಸಮ್ಮೇಳನಾಧ್ಯಕ್ಷರಾದ ಗೋರು ಚನ್ನಬಸಪ್ಪ, ಡಾಕ್ಟರ್ ಮಹೇಶ್ ಜೋಶಿ, ಶಾಸಕರಾದ ನರೇಂದ್ರ ಸ್ವಾಮಿ, ಜಿಲ್ಲಾಧಿಕಾರಿ ಕುಮಾರ ಸೇರಿದಂತೆ ಇನ್ನಿತರರಿದ್ದರು.
ಮುಂದಿನ ತಿಂಗಳು ಜನವರಿ 23, 24, 25ರಂದು 3 ದಿನಗಳ ಕಾಲ ಅಂತಾರಾಷ್ಟ್ರೀಯ ಸಿರಿಧಾನ್ಯ ಮೇಳ ನಡೆಯಲಿದೆ ಎಂದು ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಮಂಡ್ಯದಲ್ಲಿ ತಿಳಿಸಿದರು.
ಮಂಡ್ಯ ನಗರದಲ್ಲಿ ಕೃಷಿ ಇಲಾಖೆ ವತಿಯಿಂದ ಆಯೋಜಿಸಲಾಗಿದ್ದ ಸಿರಿಧಾನ್ಯ ನಡಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಸಚಿವ ಎನ್ ಚಲುವರಾಯಸ್ವಾಮಿ ಅವರು, ಸಿರಿಧಾನ್ಯ ಅತ್ಯಂತ ಆರೋಗ್ಯಯುತ ಆಹಾರವಾಗಿದ್ದು ರಾಜ್ಯ ಸರ್ಕಾರ ಸಿರಿಧಾನ್ಯ ಬೆಳೆಗೆ ಪ್ರೋತ್ಸಾಹಧನ ನೀಡುತ್ತಿದೆ. ಸಿರಿಧಾನ್ಯ ಮೇಳದಲ್ಲಿ ರಾಷ್ಟ್ರಮಟ್ಟದ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಮಾರಾಟಗಾರರು, ತಂತ್ರಜ್ಞಾನದ ಬಗ್ಗೆ ತಿಳಿಸುವ ಸಂಶೋಧಕರನ್ನೊಳಗೊಂಡಂತೆ ಅನೇಕ ಚರ್ಚೆಗಳು ನಡೆಯುತ್ತವೆ. ಎಲ್ಲ ರೈತರು ಈ ಬಗ್ಗೆ ತಿಳಿದುಕೊಂಡು ಆರೋಗ್ಯಕರವಾದ ಆಹಾರವನ್ನು ಬೆಳೆಯಲು ಸೂಕ್ತ ಕ್ರಮಗಳನ್ನು ಅನುಸರಿಸಬೇಕು. ಇಂದು ಸಿರಿಧಾನ್ಯ ನಡಿಗೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿರುವುದು ಸಂತೋಷವಾಗಿದೆ. ಈ ನಿಟ್ಟಿನಲ್ಲಿ ಮುಂದಿನ ತಿಂಗಳು ನಡೆಯುವ ಸಿರಿಧಾನ್ಯ ಮೇಳದಲ್ಲಿ ಎಲ್ಲರೂ ಭಾಗವಹಿಸುವುದರ ಜೊತೆಗೆ ಸಾರ್ವಜನಿಕರಿಗೆ ತಿಳಿಸಿ ಎಂದರು.
ಸಿರಿಧಾನ್ಯ ಮೇಳ, ಅಂತಾರಾಷ್ಟ್ರೀಯ ಸಿರಿಧಾನ್ಯ ಮೇಳವನ್ನು ಮಾಡಿ ಅದರ ಪ್ರಯುಕ್ತ ಇಡೀ ರಾಜ್ಯದ ಎಲ್ಲ ಜಿಲ್ಲೆನಲ್ಲಿ ಪೂರ್ವ ಪ್ರೋಗ್ರಾಮವನ್ನು ಪ್ರೀ ಪ್ರೋಗ್ರಾಮ್ ಅಂತೇಳಿ ಕೃಷಿ ಮೇಳ ಮಾಡ್ತಕ್ಕಂಥದ್ದು, ಸಿರಿಧಾನ್ಯ ಮೇಳ ಮಾಡ್ತಕ್ಕಂಥದ್ದನ್ನ ಮಾಡಿ ಅಂತಿಮವಾಗಿ ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರ ಮಟ್ಟದ ಅನೇಕ ಮಾರಾಟಗಾರರು ಮತ್ತು ನಮ್ಮ ಸ್ಟಾರ್ಟಪ್ಸ್ಗಳು ಮತ್ತು ತಂತ್ರಜ್ಞಾನದ ನಿಮಗೆ ತಿಳಿಸ್ತಕ್ಕಂಥ ಸಂಶೋಧಕರು ಅನೇಕ ಚರ್ಚೆಯಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶಗಳಿರುತ್ತೆ. ರೈತರು ಅದನ್ನೆಲ್ಲ ತಿಳ್ಕೊಂಡ್ರೆ ನಿಮ್ಮ ಮುಂದೆ ಯಾವ ರೀತಿ ಮಿಲೆಟನ್ನು ಉಪಯೋಗಿಸ್ಬೋದು, ಆರೋಗ್ಯಕರವಾದಂಥ ಆಹಾರವನ್ನು ಅನ್ನೋದ್ರ ಬಗ್ಗೆ ನಿಮ್ಗೆ ಹೆಚ್ಚು ಮಾಹಿತಿ ಇರುತ್ತೆ. ಹಾಗಾಗಿ ನೀವೆಲ್ಲರೂ ಸಹ ಈ ಒಂದು ನಡಿಗೆನಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ. ಸಿರಿಧಾನ್ಯ ರೋಡ್ ಶೋನಲ್ಲಿ ನೀವು ಇದನ್ನ ಮಾಡೋದ್ರ ಜೊತೆಗೆ ಎಲ್ರಿಗೂ ತಿಳಿಸಿ ಮುಂದಿನ 23, 24, 25 ನೀವೆಲ್ಲರೂ ಬೆಂಗಳೂರಿನಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ತೀನಿ. ಇವತ್ತು
ಆಗ್ತದೆ. ಆದರೆ ಸಿರಿಧಾನ್ಯಗಳು ಮಂಡ್ಯ ಜಿಲ್ಲೆಯು ಹಿಂದೆಯೂ ಸಹ ಸಿರಿಧಾನ್ಯಗಳ ಆಗರ ಆಗಿತ್ತು. ಬರ್ತಾ ಬರ್ತಾ ನಮ್ಮ ಆಹಾರ ಪದ್ಧತಿಯ ಬದಲಾವಣೆಯಿಂದ ಅವು ನಶಿಸಿ ಹೋಗ್ತಾ ಇದ್ದಾವೆ. ಹಾಗಾಗಿ ನಶಿಸಿ ಹೋಗ್ತಾ ಇರುವಂಥ ಖಾದ್ಯಗಳು ಸಿರಿಧಾನ್ಯಗಳನ್ನ ಪುನರ್ ಜಾರಿಗೆ ತರಬೇಕು ಅಂತ ಕಳೆದ ವರ್ಷ 2023 ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷ ಅಂತಲೂ ಸಹ ಭಾರತ ದೇಶದ ಒತ್ತಾಸೆ ಮೇರೆಗೆ ಘೋಷಣೆ ಮಾಡಲಾಗಿತ್ತು. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಸಿರಿಧಾನ್ಯ ನಡಿಗೆಗೆ ಚಾಲನೆ ಕೊಡ್ತಾ ಇದ್ವಿ.
ಜಿಲ್ಲೆಯಲ್ಲಿ ನಡೆಯುತ್ತಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ಮಂಡ್ಯದಲ್ಲಿ ಹಿಂದೆಂದೂ ಇಷ್ಟೊಂದು ವಿಜೃಂಭಣೆಯಿಂದ ಯಾವ ಕಾರ್ಯಕ್ರಮವೂ ನಡೆದಿರಲಿಲ್ಲ ಎಂಬ ಅಭಿಪ್ರಾಯ ಮೂಡಿಬಂದಿದೆ. ಬಹಳ ಯಶಸ್ವಿಯಾಗಿ ಸಮ್ಮೇಳನ ಜರುಗುತ್ತಿದ್ದು, ಇಂದು ಹಾಗೂ ನಾಳೆ 2 ದಿನಗಳ ಕಾಲ ನಡೆಯುವ ಸಮ್ಮೇಳನದಲ್ಲಿ ನಡೆಯುವ ವಿಚಾರಗೋಷ್ಠಿ, ಮಳಿಗೆಗಳು, ವಸ್ತು ಪ್ರದರ್ಶನಗಳ ಸದುಪಯೋಗವನ್ನು ಪಡೆದುಕೊಳ್ಳಲು ಸಂಪೂರ್ಣ ಭಾಗವಹಿಸುವಿಕೆ ಇರಲಿ ಎಂದು ತಿಳಿಸಿದರು.
ಇಡೀ ಜಿಲ್ಲೆನಲ್ಲಿ ಇಡೀ ರಾಜ್ಯದಿಂದ ಬಂದಂಥವರು ನಮ್ಮ ಎಲ್ಲರೂ ಸಹ ಮಂಡ್ಯದಲ್ಲಿ ಇಂಥ ಒಂದು ಸಮಾರಂಭ ಇತಿಹಾಸದಲ್ಲಿ ಆಗಿರಲಿಲ್ಲ ಅಂತ ಬಹುಶಃ ಅನೇಕರು ಈ ನಗರದಲ್ಲೇ ಮಾಡಬೇಕು ಅಂತಿದ್ದವರು ಸಹ ಇವತ್ತು ಖುಷಿಪಟ್ಟು ಹೊರವಲಯದಲ್ಲಿ ಮಾಡಿದಂಥದ್ದು ಬಹಳ ಯಶಸ್ವಿಯಾಗಿ ಆಗಿದೆ ಅನ್ನೋದು ಇವತ್ತು ನಾಳೆ ಇದೆ. ಅದೇ ರೀತಿ ಮಳಿಗೆಗಳಿದೆ, ಪುಸ್ತಕ ಮಳಿಗೆಗಳಿದೆ, ಬೇರೆ ಬೇರೆ ಥರದ ಸ್ಟಾರ್ಟಪ್ಸ್ಗಳು ಹಾಕಿದ್ದಾರೆ, ಅಗ್ರಿಕಲ್ಚರ್ದು ಬೇರೆ ಬೇರೆ ವಿಚಾರದಲ್ಲೆಲ್ಲ ಅದನ್ನೆಲ್ಲ ನೋಡ್ಬೋದು. ನೀವೆಲ್ಲರೂ ಸಹ ಇವತ್ತು ನಾಳೆ ಬಿಟ್ಟರೆ ನಾಡಿದ್ದು ನೀವು ನೋಡಬೇಕು ಅಂದ್ರೂ ಸಿಕ್ಕಲ್ಲ. ಸಂಪೂರ್ಣವಾಗಿ ಬಂದು ಭಾಗವಹಿಸಬೇಕು ಅಂತೇಳಿ ವಿನಂತಿ ಮಾಡ್ತಿ ನೀವೆಲ್ಲ ನೋಡ್ಬೋದು. ನಮಸ್ಕಾರ.
ಇದೇ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಜಂಟಿ ಕೃಷಿ ನಿರ್ದೇಶಕ ಅಶೋಕ್, ಮುಖಂಡ ಹಾಗೂ ಕಲಾವಿದ ಸಚಿನ್ ಚಲುವರಾಯಸ್ವಾಮಿ ಅವರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಸಮ್ಮೇಳನದ ಪ್ರಧಾನ ವೇದಿಕೆಯಲ್ಲಿ ನಡೆದ ದೃಷ್ಟಿಚೇತನರ ವಿಶೇಷ ಕವಿಗೋಷ್ಠಿ ಹಲವು ಆಯಾಮಗಳಲ್ಲಿ ಗಮನ ಸೆಳೆಯಿತು. ಕವನ ವಾಚಿಸಿದ ದೃಷ್ಟಿಚೇತನರು ಕತ್ತಲ ಪೊರೆ ಕಳಚಿ ಕಾವ್ಯದ ಬೆಳಕು ಚೆಲ್ಲುವ ಮೂಲಕ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿದರು.
ರಾಜಮಾತೆ ಕೆಂಪನಂಜಮ್ಮಣ್ಣಿ ಮತ್ತು ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಧಾನ ವೇದಿಕೆಯಲ್ಲಿ ನಡೆದ ದೃಷ್ಟಿಚೇತನರ ವಿಶೇಷ ಕವಿಗೋಷ್ಠಿ ಎಲ್ಲರ ಆಕರ್ಷಣೆಯ ಕೇಂದ್ರಬಿಂದುವಾಗಿತ್ತು. ಸಾಹಿತ್ಯ ಸಮ್ಮೇಳನದ ಇತಿಹಾಸದ ಪುಟದಲ್ಲಿ ಇದೇ ಮೊದಲ ಬಾರಿಗೆ ದೃಷ್ಟಿಚೇತನರ ವಿಶೇಷ ಕವಿಗೋಷ್ಠಿಗೆ ಮಂಡ್ಯದಲ್ಲಿ ನಡೆದ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಸಾಕ್ಷಿಯಾಯಿತು. ಪ್ರಾಧ್ಯಾಪಕ ಡಾಕ್ಟರ್ ಶಿವರಾಜ್ ಶಾಸ್ತ್ರಿ ಏರೂರ ಅವರ ಅಧ್ಯಕ್ಷತೆಯಲ್ಲಿ ಆಶಯ ನುಡಿಗಳನ್ನಾಡಿದ ಸಾಹಿತಿ ಮುದಿಗೆರೆ ರಮೇಶ್ ಕುಮಾರ್ ಅವರು, ನಮ್ಮ ಬದುಕೇ ಒಂದು ಸವಾಲು, ಅದರಲ್ಲೂ ಕಾವ್ಯ ಕಟ್ಟುವುದೇ ಸವಾಲು. ಸವಾಲಿನ ಬದುಕಿನಲ್ಲಿ ಬರವಣಿಗೆಯಲ್ಲಿ ತೊಡಗಿಸಿಕೊಂಡಿದ್ದೀವಿ, ಬದುಕಿಗಿಂತ ಬರಹ ಮುಖ್ಯ ಅಂತ ಹೇಳಿದರು. ವಿಶೇಷ ಚೇತನರು ಕವನ ವಾಚಿಸುತ್ತಿದ್ದ ಸಂದರ್ಭದಲ್ಲಿ ಪ್ರೇಕ್ಷಕರು ಚಪ್ಪಾಳೆ ತಟ್ಟಿ ತಮ್ಮ ಸಹಭಾಗಿಗಿರಿಯನ್ನು ವ್ಯಕ್ತಪಡಿಸಿದರು. ಬಳಿಕ ನಡೆದ ಕವಿಗೋಷ್ಠಿಯಲ್ಲಿ ಚಾಪು ಕಾಡೆ, ಹರೀಶ್ she, Hemant Kumar, Jayananda Topugolu, Rama Ganibhat, Somashekar Balegar, Shivaswamy Channakera, TM Thotaiah, doctor Krishna Hombal, doctor Anand Indur ಅವರು ತಮ್ಮ ಸ್ವರಚಿತ ಕವನಗಳನ್ನು ವಾಚನ ಮಾಡಿದರು.
ಮಹಾಲಕ್ಷ್ಮಿ ಹಾಗೂ ಸರಸ್ವತಿಯವರ ನಡುವಿನ ಸಂಭಾಷಣೆ ಕುರಿತಾಗಿರ್ತದೆ. ಕವಿತೆಯ ಶೀರ್ಷಿಕೆ ಹೀಗೊಂದು ಮಾತುಕತೆ. ಬಂಡೆಗಲ್ಲಿನ ಮೇಲೆ ಕುಳಿತ ಶ್ವೇತ ವಸ್ತ್ರಧಾರಿಣಿ ವಾಗ್ದೇವಿಗೆ ಹರಿವ ಜಲದ ಕಮಲದಲ್ಲಿ ನಿಂತ ಮಹಾಲಕ್ಷ್ಮಿಯೊಡನೆ ಮಾತನಾಡಬೇಕೆನಿಸಿದ ಕರೆ ಕಳುಹಿಸಿದಳು ನವಿಲಿಗೆ.
ಪ್ರಾರ್ಥನೆ.
ಏನಿಹುದು ನನ್ನ ಬಳಿ ಏನಿಹುದು ತಂದೆ, ಇದ್ದರದು ನೀ ಕೊಟ್ಟ ವರದಾನವೊಂದೇ.
ಹಸಿ ರಾಮನಿಗೆ ಕಾಡಿಗೆ ಅಟ್ಟಿದೆಯ ಕಳಂಕ. ರಾಮ ಲಕ್ಷ್ಮಣ ಭರತ ಶತ್ರುಘ್ನರ ಮನಸ್ಸನ್ನು ಚಂಚಲಗೊಳಿಸಿ ವಿಷ ಬೆರೆಸಲಾಗದೆ ಸೋತೆಯ ಕಳಂಕ.
ಅಂಧರ ಬದುಕನ್ನು ಬೆಳಗಲು ಬಂದ, ಅಂಧರ ಬದುಕನ್ನು ಬೆಳಗಲು ಬಂದ ಸೈಮನ್ ಮೋನಿಕರ ಪ್ರೀತಿಯ ಕಂದ, ಪಾಮರರನ್ನು ಪಾವನಗೊಳಿಸಲು, ಪಾಮರರನ್ನು ಪಾವನಗೊಳಿಸಲು ಧರೆಗೆ ಇಳಿದನು ಲೂಯಿ ಭಾಸ್ಕರ.
ಶೀತಲತೆ ಸೀಳಿ ಹೊಸ ಶಾಖವನ್ನು ತಂತು, ಕಿವಿಯೊಳಗೆ ಊದುತ್ತ ಹೊಸದೊಂದು ಕಹಳೆ ಹೇಳಿತು ಅಲ್ಲನೇ ಅಂಜಿಕೆಯ ಮಹಿಳೆ.
ಕತ್ತಲ ಪೊರ ಕಳಚಿ ಕಾವ್ಯದ ಬೆಳಕು ಚೆಲ್ಲಿದ ಕವಿಗೋಷ್ಠಿ ದೃಷ್ಟಿಚೇತನರ ಭಾವನೆಗಳಿಗೆ ಸಾಕ್ಷಿಯಾಯಿತು.
ಸಕ್ಕರೆ ನಾಡು ಮಂಡ್ಯದಲ್ಲಿ ನಡೆಯುತ್ತಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಪ್ರಧಾನ ವೇದಿಕೆಯಲ್ಲಿ ಹಿರಿಯ ಕವಿಯತ್ರಿ ಸವಿತಾ ನಾಗಭೂಷಣ್ ರವರ ಅಧ್ಯಕ್ಷತೆಯಲ್ಲಿ ಮಹಿಳಾ ವಿಶೇಷ ಕವಿಗೋಷ್ಠಿ ಯಶಸ್ವಿಯಾಗಿ ಜರುಗಿತು.
87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಹಿನ್ನೆಲೆಯಲ್ಲಿ ಆಯೋಜನೆ ಮಾಡಿದ್ದ ಮಹಿಳಾ ವಿಶೇಷ ಕವಿಗೋಷ್ಠಿ ಹಲವು ಆಯಾಮಗಳಲ್ಲಿ ಗಮನ ಸೆಳೆಯಿತು. ಹಿರಿಯ ಕವಿಯತ್ರಿ ಸವಿತಾ ನಾಗಭೂಷಣ್ ಮಾತನಾಡಿ, ಕವಿಗಳು ತಮ್ಮ ಕವಿತೆಗಳಿಗೆ ಭಾವನೆಗಳನ್ನು ತುಂಬುವ ಮೂಲಕ ವಿಶೇಷತೆಯನ್ನು ತಂದುಕೊಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ ಸಮ್ಮೇಳನದಲ್ಲಿ ಆಯೋಜನೆ ಮಾಡಿರುವ ಮಹಿಳಾ ಕವಿಗೋಷ್ಠಿ ಹಲವು ಆಯಾಮಗಳಲ್ಲಿ ವಿಶೇಷತೆಯನ್ನು ತಂದುಕೊಟ್ಟಿದೆ ಅಂತ ಹೇಳಿದರು.
ಇಷ್ಟು ಕವಿ ಬಳಗದ ಹತ್ರ ಒಂದಿಷ್ಟು ಶಬ್ದಗಳು ಇವೆ. ಉಪ್ಪು, ಹುಳಿ, ಮೆಣಸು ಇದ್ದಂಗೆ ಅವು. ನಾವು ಒಂದೊಂದು ರೀತಿ ಅಡುಗೆ ಮಾಡಿದ್ದೇವೆ, ಅದು ಒಂದೊಂದು ರೀತಿಯ ಹದವಾದ ರುಚಿಯನ್ನು ನೀಡಿದೆ. ಅದು ಯಾವ ರುಚಿಯನ್ನು ನೀಡಿದೆ ಅನ್ನೋದನ್ನು ನೀವೇ ನಿರ್ಧರಿಸಬೇಕು.
87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಹಿನ್ನೆಲೆಯಲ್ಲಿ ಪ್ರಧಾನ ವೇದಿಕೆಯಲ್ಲಿ ನಡೆದ ಮಹಿಳಾ ವಿಶೇಷ ಕವಿಗೋಷ್ಠಿ ಹಲವು ಆಯಾಮಗಳಲ್ಲಿ ಗಮನ ಸೆಳೆಯಿತು. ಕಾರ್ಯಕ್ರಮದ ಆರಂಭಕ್ಕೆ ಆಶಯ ನುಡಿ ವ್ಯಕ್ತಪಡಿಸಿದ ಹಿರಿಯ ಕವಿಯತ್ರಿ ಡಾಕ್ಟರ್ KN Lavanya ಪ್ರಭರವರು, ಮಹಿಳೆಯರು ಕಾವ್ಯದ ಮೂಲಕ ಹಲವು ಭಾವನೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಪ್ರಸ್ತುತ ಸಂದರ್ಭದಲ್ಲಿ ಇಂತಹ ಕವಿಗೋಷ್ಠಿ ಅವಶ್ಯಕತೆ ಇತ್ತು ಅಂತ ಹೇಳಿದರು.
ಸಮಾಜದ ಮುಖ್ಯವಾಹಿನಿಗೆ ತಲುಪಿಸ್ಲಿಕ್ಕೆ ಇದೊಂದು ಸದವಕಾಶ ಅಂತ ನಾನು ಭಾವಿಸ್ತಾ ಇದ್ದೀನಿ. ಹಾಗಾಗಿ ನಮಗೆ ಈ ಒಂದು ಪ್ರತ್ಯೇಕ ಮಹಿಳಾ ಕವಿಗೋಷ್ಠಿ ಅಗತ್ಯ ಖಂಡಿತ ಇದೆ. ಮತ್ತು ಈ ವೇದಿಕೆಯಲ್ಲಿ ಕೂತ್ಕೊಂಡು ನಾವು ಮಹಿಳಾ ಕವಿಯತ್ರಿಯರು ಯಾರಿದ್ದೀವಿ, ನಾವು ನಮ್ಮ ವಿಭಿನ್ನ ಸಂವೇದನೆಗಳನ್ನು, ಸವಾಲುಗಳನ್ನು ನಾವಿಲ್ಲಿ ಪರಸ್ಪರ ಕೊಡುಕೊಳ್ಳುವಿಕೆಯ ಮೂಲಕ ನಾವು ಅದನ್ನು ಸಾಧಿಸ್ಕೋಬಹುದು ಅನ್ನೋದು ಇನ್ನೊಂದು ಉದ್ದೇಶ.
ನಂತರ ನಡೆದ ಮಹಿಳಾ ವಿಶೇಷ ಕವಿಗೋಷ್ಠಿಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬಂದಿದ್ದ doctor Shruti, Savitri Manjudar, Nutan Doshetti, Lalitha K Hosapyati, Vasanthi Ambalavadi, doctor P Sumarani Shambhu, doctor Flavia Crustanio, Geetha Makkimane, Indira Janaki, Jyothi Kadkola, Lakshmi V Bhat, doctor Niketana, Abhijna PM Gowda, Anuradha Anand ಹಾಗೂ ವಾಸು ವತ್ಸಲೆರವರು ತಮ್ಮ ಸ್ವರಚಿತ ಕವನಗಳನ್ನು ವಾಚನ ಮಾಡಿದರು.
ನಾನು ಓದ್ತಾ ಇರೋ ಕವಿತೆಯ ಹೆಸರು ನಕ್ಷೆ ಹುಡುಕದ ಈ ಊರು. ಈ ಊರಿನಲ್ಲಿ ನನಗೆ ಗೂಗಲ್ ಮ್ಯಾಪ್ ಬೇಕಿಲ್ಲ, ಅಲೆದ ಕಾಲಿಗೆ ಹಾದಿ ಮರೆಯದು, ದಾರಿಗೂ ಈ ಸ್ಪರ್ಶ ಹಳತು.
ಹೇಳುತ್ತದೆ ಕೇಸರಿ ಶಾಲನ್ನು, ಹಸಿರು ಚಾದರವನ್ನು, ಬಿಳಿ ನಿಲುವಂಗಿಯನ್ನು ನೇಯ್ದ ನೂಲು ನನ್ನದೇ. ನದಿ ಹೇಳುತ್ತದೆ ಮಸೀದಿ ಮಿನಾರುಗಳನ್ನು, ಗುಡಿ ಗುಂಡಾರಗಳನ್ನು, ಚರ್ಚು ಶಿಲುಬೆಗಳನ್ನು ತೊಳೆದ ನೀರು ನನ್ನದೇ.
ತಿಳಿದು ತಿಳಿಯದೆ ಉರುಳುತ್ತಿವೆ ಕಾಲಚಕ್ರ. ಬೀಸುತ್ತಿದ ಗಾಳಿಗೆ ಹಸಿ ಕೂದಲ ಕೆದರಿ ಸೂರ್ಯನ ಎಳೆ ಬಿಸಿಲಿಗೆ ಮೈ ಒಡ್ಡಿ ನಿಂತಿದ್ದು ಬೇಡ ಅನಿಸಿತೇನೋ ಏಕೆ? ಸುಟ್ಟ ಕರಿ ವಾಸನೆ ವ್ಯಾಪಿಸಿದೆ ಬಾನಿನಗಲ, ಕಿರುಚುವ ಕಂಪಿಸುವ ದ್ರೌಪದಿಗಳ ಆರ್ತಸ್ವರ. ಪ್ರೀತಿಯಾಟದ ಮಾಟ ಬೂದಿ ಮುಚ್ಚಿದ ಕೆಂಡದಂತೆ ಸೆರಗಲ್ಲಿ ಕಟ್ಟಿ ಬಲಿ ಕೊಟ್ಟು ಉಮ್ಮಳಿಸಿ ಬರುತ್ತಿದೆ ಅಳು ದ್ರೌಪದಿಯ ಬಿಕ್ಕಳಿಕೆಯಂತೆ. ಸಂಸಾರದ ನೊಗ ಹೊತ್ತು ಥಳಥಳಿಸುವಂತೆ ತೊಳೆದು ಬಳಿದು ತುತ್ತು ನೀಡುವ ಮಾತೆ ಪತಿಯ ಪತಿತ ಪಾವನೆ, ಆಕೆ ಆತನ ಅಕ್ಷಯ ಪಾತ್ರೆ. ಆ ಪಾತ್ರೆಯ ಹೊಳಪಲ್ಲಿ ಕಾಣಿಸುತ್ತಿದೆ ದ್ರೌಪದಿಯ ಚಿತ್ರ.
ಬಹುತೇಕ ಮಹಿಳಾ ಕವಿಗಳು ವ್ಯಕ್ತಪಡಿಸಿದ ಕವಿಗಳಲ್ಲಿ ಮಹಿಳೆಯರ ಭಾವನೆಗಳು, ದೌರ್ಜನ್ಯ, ಅಸಹಾಯಕತೆ ಹೀಗೆ ಹಲವು ಆಯಾಮಗಳಲ್ಲಿ ಗಮನ ಸೆಳೆದವು.
ಎಲ್ರಿಗೂ ನಮಸ್ಕಾರ. ಮಂಡ್ಯದ ಈ ಸಕ್ಕರೆ ಕನ್ನಡ ನಾಡಿನಲ್ಲಿ ಸೋದರ ಭಾಷೆಯಾದಂಥ ತುಳುವಿನಲ್ಲಿ ನನ್ನ ಕವನವನ್ನು ವಾಚನ ಮಾಡ್ತಾ ಇದ್ದೇನೆ. ಕವನದ ಶೀರ್ಷಿಕೆ ನಿಕುಲು ಉಲ್ಲ ರತ್ತ ಬರುವ ರತ್ತ. ಎಂಕ್ ಯಾನೇ ಪ್ರಶ್ನೆಗೆ ಏನೊಂದು ಉಲ್ಲ, ಯಾನ ಕೋಡೆದ ಪೊಣ್ಣ ಕಟ್ಟಿ ಕನನ ನಿಜ ಮಲ್ತಿನ ಇನಿತ ಪೊಣ್ಣ. ಕೋಡೆ ಎನ್ನ ಸತ್ಯ ಪಾವಿತ್ರ್ಯನ ಸಂಖ್ಯೆ ಮಲ್ತದು ತೂಟು ಅರ್ಲಾಯರು ಮಣ್ಣಡು ಕೌಂತೇರು ಮಣ್ಣ ಗೋರಿಡ್ದು ಲಕ್ಕದು ಬತ್ತೆ.
ಸರ್ವರಿಗೂ ಶುಭ ಸಂಜೆ. ನನ್ನ ಕವನದ ಶೀರ್ಷಿಕೆ ತಾಸನ್ನಾದರೂ ನಿನಗಾಗಿರಿಸು ಹೆಣ್ಣೆ. ತಾಸನ್ನಾದರೂ ನಿನಗಾಗಿರಿಸು ಹೆಣ್ಣೆ. 100 ಬಾರಿ ಬಿದ್ದು ಎದ್ದವಳು, ಗಾಯದ ನೋವನ್ನು ಅನುಭವಿಸಿಯಳು, ಅವರಿವರ ದುಃಖವ ಕಂಡು ಮರಗುವಳು, ಕೊರಗುವಳು, ಕೈ ಹಿಡಿದು ನಡೆಸುವಳು.
ಮಹಿಳಾ ಕವಿಗೋಷ್ಠಿಯ ಅಧ್ಯಕ್ಷತೆ ವಹಿಸಿದ್ದ ಹಿರಿಯ ಕವಿಯತ್ರಿ ಸವಿತಾ ನಾಗಭೂಷಣ್ ಮಾತನಾಡಿ, ಕಾವ್ಯ ಅಂದರೆ ಪ್ರೇಮ, ಅದನ್ನು ಅನುಭವಿಸುವುದೇ ಒಂದು ಹೊಸತನ. ಈ ನಿಟ್ಟಿನಲ್ಲಿ ಮಹಿಳೆಯರು ಕಾವ್ಯದ ಮೂಲಕವೂ ಕೂಡ ಒಂದು ಹೊಸ ಚಳುವಳಿಯನ್ನು ಆರಂಭಿಸಿರುವುದು ಒಳ್ಳೆಯ ಬೆಳವಣಿಗೆ ಅಂತ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಹಿರಿಯ ರಾಜಕೀಯ ಮುತ್ಸದ್ದಿ ಎಸ್ಎಂ ಕೃಷ್ಣರವರ ಹಾಲು ತುಪ್ಪ ಕಾರ್ಯಕ್ರಮವು ಮದ್ದೂರು ಪಟ್ಟಣದಲ್ಲಿ ನಡೆಯಿತು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿದಂತೆ ಗಣ್ಯಾತಿ ಗಣ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಹಿರಿಯ ರಾಜಕೀಯ ಮುತ್ಸದಿ ದಿವಂಗತ ಎಸ್.ಎಂ. ಕೃಷ್ಣರವರ ಪುಣ್ಯತಿಥಿ ಕಾರ್ಯಕ್ರಮವು ಮದ್ದೂರು ಪಟ್ಟಣದಲ್ಲಿ ಅರ್ಥಪೂರ್ಣವಾಗಿ ನಡೆಯಿತು. ಹಾಲುತುಪ್ಪ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಎಸ್.ಎಂ. ಕೃಷ್ಣರವರ ಪತ್ನಿ ಪ್ರೇಮಕೃಷ್ಣ, ನಂತರ ಮೊಮ್ಮಗ ಅಮಾರ್ತಿಯ ಹೆಗಡೆ, ಡಿಕೆಶಿ ಪುತ್ರಿ ಐಶ್ವರ್ಯರವರು ಪೂಜೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಅನೇಕ ರಾಜಕೀಯ ಮುಖಂಡರು ಹಾಗೂ ಗಣ್ಯರು ಎಸ್.ಎಂ. ಕೃಷ್ಣರವರ ಸಮಾಧಿಗೆ ಪೂಜೆ ಸಲ್ಲಿಸಿದರು. ಮಂಡ್ಯ ಜಿಲ್ಲಾ ಕೃಷಿ ಸಚಿವರಾದ ಎನ್. ಚಲುವರಾಯಸ್ವಾಮಿ, ಶಾಸಕರಾದ ಸಿ.ಪಿ. ಯೋಗೀಶ್ವರ್, ಗಣಿಗ ರವಿಕುಮಾರ್ ಸೇರಿದಂತೆ ಅನೇಕರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಎಸ್.ಎಂ. ಕೃಷ್ಣ ಸಮಾಧಿಗೆ ದಂಪತಿ ಸಮೇತ ಡಿ.ಕೆ. ಶಿವಕುಮಾರ್ ಹಾಗೂ ಅವರ ಪತ್ನಿ ಪೂಜೆ ಸಲ್ಲಿಸಿದರು. ಡಿ.ಕೆ. ಶಿವಕುಮಾರ್, ಉಷಾ ಶಿವಕುಮಾರ್ ಹಾಗೂ ಪುತ್ರ ಆಕಾಶ್ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇದರ ಜೊತೆಗೆ ಶಾಸಕರಾದ ಕದಲೂರು ಉದಯ್, ಪಿ.ಎಂ. ನರೇಂದ್ರ ಸ್ವಾಮಿ, ಮಧು ಜಿ ಮಾದೇಗೌಡ, ಸಭಾಪತಿ ಬಸವರಾಜ ಹೊರಟ್ಟಿ, ದಿನೇಶ್ ಗೂಳಿಗೌಡ, ಮಾಜಿ ಸಚಿವರಾದ ಡಿ.ಸಿ. ತಮ್ಮಣ್ಣ, ಸಿ.ಎಸ್. ಪುಟ್ಟರಾಜ್ ಸೇರಿದಂತೆ ಅನೇಕ ಗಣ್ಯಾತಿ ಗಣ್ಯರು ಪಾಲ್ಗೊಂಡಿದ್ದರು.
ಮಂಡ್ಯದಲ್ಲಿ ನಡೆಯುತ್ತಿರುವ ಸಾಹಿತ್ಯ ಸಮ್ಮೇಳನದ ಪುಸ್ತಕ ಮಳಿಗೆಯಲ್ಲಿ ವರನಟ ಡಾಕ್ಟರ್ ರಾಜ್ಕುಮಾರ್ ಕುರಿತು ಲೇಖಕ ಡಾಕ್ಟರ್ ಗುರುಮೂರ್ತಿ ಹಾರೋಹಳ್ಳಿ ಬರೆದಿರುವ ರಾಜ್ಕುಮಾರ್ the legend ಕೃತಿ ಗಮನ ಸೆಳೆಯುತ್ತಿದೆ.
ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಆಯೋಜನೆ ಮಾಡಿರುವ ಪುಸ್ತಕ ಮಳಿಗೆಗಳಲ್ಲಿ ವಿವಿಧ ಪುಸ್ತಕ ಮಳಿಗೆಗಳು ಗಮನ ಸೆಳೆಯುತ್ತಿದ್ದಾವೆ. ವಿಶೇಷವಾಗಿ ಹಿರಿಯ ಲೇಖಕ ಡಾಕ್ಟರ್ ಗುರುಮೂರ್ತಿ ಹಾರೋಹಳ್ಳಿಯವರು ಬರೆದಿರುವ ಡಾಕ್ಟರ್ ರಾಜ್ಕುಮಾರ್ the legend ಪುಸ್ತಕಕ್ಕೆ ಉತ್ತಮ ಸ್ಪಂದನೆ ವ್ಯಕ್ತವಾಗುತ್ತಿದೆ. ಅಪಾರ ಸಂಖ್ಯೆಯಲ್ಲಿ ಓದುಗರು ಮತ್ತು ಚಿಂತಕರು ಪುಸ್ತಕಗಳನ್ನು ಕೊಂಡು ಓದುವ ಮೂಲಕ ಮೆಚ್ಚುಗೆ ಮಾತುಗಳನ್ನು ಆಡುತ್ತಿದ್ದಾರೆ. ಕೃತಿಯ ಕರ್ತೃ ಡಾಕ್ಟರ್ ಗುರುಮೂರ್ತಿ ಹಾರೋಹಳ್ಳಿ ಮಾತನಾಡಿ, ಡಾಕ್ಟರ್ ರಾಜ್ಕುಮಾರ್ ಕುರಿತು ಅನೇಕ ಪುಸ್ತಕಗಳು ಬಂದಿದ್ದಾವೆ, ಆದರೆ ಈ ಪುಸ್ತಕದಲ್ಲಿ ಅನೇಕ ಎಷ್ಟೋ ವಿಷಯಗಳು ಗೊತ್ತಿರದ ಮಾಹಿತಿಗಳನ್ನು ಉಲ್ಲೇಖ ಮಾಡಿದ್ದೇವೆ ಅಂತ ಅವರು ತಿಳಿಸಿದರು. ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದೀರಿ ಸರ್. ಯಾಕಂದರೆ ಜನರಿಗೆ, ವಿದ್ಯಾರ್ಥಿಗಳಿಗೆ ಇದಕ್ಕಿಂತ ಒಂದು ಜನ ಮುಟ್ಟಿಸುವಂಥ ಪ್ರಯತ್ನ ಮಾಡೋಕ್ಕಾಗೋದಿಲ್ಲ. ಒಂದು ಒಳ್ಳೆಯ ಪ್ರಯತ್ನ. ಹೇಗಿದೆ ಮೊದಲನೇದಾಗಿ ರೆಸ್ಪಾನ್ಸು ಸರ್?
ಜನ ನೋಡ್ತಾರೆ. ರಾಜ್ಕುಮಾರ್ ಬಗ್ಗೆ ಏನು ನೋಡಬೇಕಾದಂಥ ಏನೂ ಇಲ್ಲ, ಕೇಳಬೇಕಾದಂಥ ತೆರೆದ ಪುಸ್ತಕ ಅದು ರಾಜ್ಕುಮಾರ್ ಬಗ್ಗೆ. ರಾಜ್ಕುಮಾರ್ ಅವರು ಕುವೆಂಪುರವರ ಹಾಗೆ ಕನ್ನಡದ ಅಸ್ಮಿತೆ ಕರ್ನಾಟಕಕ್ಕೆ. ಮತ್ತು ರಾಜ್ಕುಮಾರ್ ಅವ್ರನ್ನ ರಾಜ್ಕುಮಾರ್ ಆಗಿ ನಾವು ನೋಡ್ತಾ ಇರೋದು ಕನ್ನಡವನ್ನು ಬೆಳೆಸಿದ, ಕನ್ನಡವನ್ನು ಉಳಿಸಿದ, ಕನ್ನಡದ ಭಾವಕೋಶವನ್ನು ಸದೃಢಗೊಳಿಸಿದಂತಹ ಬಹುದೊಡ್ಡ ವ್ಯಕ್ತಿತ್ವ ರಾಜ್ಕುಮಾರ್. ರಾಜ್ಕುಮಾರ್ ಕೇವಲ ನಟರಾಗಿ ನಮಗೆ ಕಾಣೋದಿಲ್ಲ, ನಮ್ಮ ಕರ್ನಾಟಕ ಸಂಸ್ಕೃತಿಯ ರಾಯಭಾರಿಯಾಗಿ ಇಡೀ ಜಗತ್ತಿಗೆ, ವಿಶ್ವಕ್ಕೆ ವಿಶೇಷವಾದಂತಹ ವೈವಿಧ್ಯಮಯವಾದಂಥ ಪಾತ್ರಗಳ ಮೂಲಕವಾಗಿ ಇಡೀ ಕರ್ನಾಟಕವನ್ನು ಬೆಳಗಿದ, ಕರ್ನಾಟಕವನ್ನು ಎಲ್ಲ ಜಗತ್ತಿನ ಎಲ್ಲ ಮೂಲೆ ಮೂಲೆಗೂ ತಲುಪಿಸಿದಂತಹ ಕರ್ನಾಟಕ ಸಂಸ್ಕೃತಿಯ ರಾಯಭಾರಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅವರ ಹೇಳಿ.
ಒಂದು ವಿಷಯ ಸರ್, ಇಲ್ಲೇ ನೀವು ಈಗ ಅದನ್ನು ನಾವು ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಬಿಡುಗಡೆ ಮಾಡ್ಬೋದಾಗಿತ್ತು, ಒಂದು ದೊಡ್ಡ ಒಂದು ಕ್ರೌಡನ್ನು ಮಾಡ್ಬೋದಾಗಿತ್ತು. ಸಮ್ಮೇಳನದ ಮಳಿಗೆಯಲ್ಲೇ ಪುಸ್ತಕ ಬಿಡುಗಡೆ ಮಾಡಬೇಕು ಅಂತ ಆಸೆ ನಿಮ್ಗೆ ಯಾಕೆ ಬಂತು?
ಏನಂತ ಹೇಳಿದ್ರೆ, ರಾಜ್ಕುಮಾರ್ ಅವರನ್ನು ರಾಜ್ಕುಮಾರ್ ಅವರನ್ನು ಲೋಕಾರ್ಪಣೆ ಮಾಡುವ ವಿಚಾರ ಇದೆಯಲ್ಲ, ಅದೇನು ದೊಡ್ಡ ವಿಚಾರ ಅಲ್ಲ. ಯಾಕೆ ಅಂತ ಹೇಳಿದ್ರೆ, ಕನ್ನಡಿಗರ ಮನೆ ಮನಗಳಲ್ಲಿ ರಾಜ್ಕುಮಾರ್ ಇರುವಾಗ ಅದನ್ನು ಲೋಕಾರ್ಪಣೆ ಅನ್ನುವಂಥ ಪ್ರಶ್ನೆನೇ ಬರೋದಿಲ್ಲ. ನಾನು ಮಳಿಗೆಯನ್ನು ಇದು ಮಾರಾಟಕ್ಕೋಸ್ಕರವಾಗಿ ಲೋಕಾರ್ಪಣೆ ಮತ್ತು ಮಾರಾಟ ಎರಡನ್ನೂ ಇಟ್ಕೊಳ್ಳೋಣ ಅಂಥೇಳಿ ಈ 30 ವರ್ಷಗಳ ನಂತರ ಮಂಡ್ಯದಲ್ಲಿ ಈ ಸಮ್ಮೇಳನ ನಡೀತಾ ಇರೋದ್ರಿಂದ ಅದರ ನೆನಪಾಗಿ ಬಹುದೊಡ್ಡ ಒಂದು ಪ್ರಚಾರ ಮತ್ತು ಪ್ರಸಾರ ಮತ್ತು ರಾಜ್ಕುಮಾರ್ ಅವರ ಈ ಪುಸ್ತಕದ ಪರಿಚಯ ಆಗುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು.
ಲೇಖಕ ಗುರುಮೂರ್ತಿ ಹಾರೋಳಿಯವರ ಪುಸ್ತಕದ ಬಗ್ಗೆ ಮೆಚ್ಚುಗೆ ಮಾತುಗಳಾಡಿದ ಪ್ರಾಂಶುಪಾಲರಾದ ತಮ್ಮೇಗೌಡ ಅವರು, ಗುರುಮೂರ್ತಿ ಹಾರೋಳಿಯವರು ಉತ್ತಮ ಪ್ರಯತ್ನ ಮಾಡಿದ್ದಾರೆ, ಇದು ನಿಜಕ್ಕೂ ಕೂಡ ಸದಭಿರುಚಿ ಪ್ರಯತ್ನ ಅಂತ ಹೇಳಿದರು.
ಅವರು ತಮ್ಮ ಸಾಹಿತ್ಯದ ಪ್ರತಿಭೆಯನ್ನು ಒಂದು ಪುಸ್ತಕ ರೂಪದಲ್ಲಿ ಹೊರತಂದಿದ್ದಾರೆ. The Rajkumar legend ಅಂತಕ್ಕಂಥ ಪುಸ್ತಕ ಇದು ಕನ್ನಡ ಚಲನಚಿತ್ರದ ಅವಲೋಕನವನ್ನು ಮಾಡ್ತಕ್ಕಂಥ ಒಂದು ಏಕೈಕ ಕೃತಿ. ರಾಜ್ಕುಮಾರ್ ಬಗ್ಗೆ ಹೆಚ್ಚಿನ ಜನ ಯಾವುದೇ ಲೇಖನಗಳನ್ನು, ಪುಸ್ತಕಗಳನ್ನು ಬರೆಯೋದು ತುಂಬ ಕಡಿಮೆ ಇದೆ. ಅದರಲ್ಲೂ ಈ ಕೃತಿಯಂತೂ ಇಡೀ ರಾಜ್ಯದ, ದೇಶದ ಎಲ್ಲರೂ ಕೂಡ ಮನೆ ಮನೆಗಳಲ್ಲಿ ಓದಿ ಅರ್ಥ ಮಾಡಿಕೊಂಡು ಅದನ್ನು ಪಾಲನೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತನ್ನು ನಾನು ಹೇಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ರೋಹಿತ್ ಕುಮಾರ್ ಸೇರಿದಂತೆ ಅನೇಕರು ಈ ಸ್ಥಳದಲ್ಲಿ ಹಾಜರಿದ್ದರು.
ಮಂಡ್ಯದಲ್ಲಿ ನಡೆಯುತ್ತಿರುವ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹಲಗೂರು ಸಮೀಪದ ದಳವಾಯಿ ಕೋಡಿಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ನೂರಾರು ಮಂದಿ ಹಾಲು ಉತ್ಪಾದಕರು ಸಮ್ಮೇಳನದಲ್ಲಿ ಪಾಲ್ಗೊಳ್ಳಲು ಹಲಗೂರು ಪಟ್ಟಣದಿಂದ ತೆರಳಿದರು.
ಮಂಡ್ಯದಲ್ಲಿ ನಡೆಯುತ್ತಿರುವ 87ನೇ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ದಳವಾಯಿ ಕೋಡಿಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಹಾಲು ಉತ್ಪಾದಕರು ಸಾಹಿತ್ಯ ಪರಿಷತ್ಗೆ ಹೊರಟರು. ದಳವಾಯಿ ಕೋಡಿಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿ ನಾಗರಾಜು ಮಾತನಾಡಿ, ವರ್ಷದಲ್ಲಿ ಬೇರೆ ಬೇರೆ ಕಡೆ ಸಾಹಿತ್ಯ ಸಮ್ಮೇಳನ ನಡೆಯುತ್ತಿದ್ದು, ಈ ಬಾರಿ ನಮ್ಮ ಮಂಡ್ಯದಲ್ಲಿ ನಡೆಯುತ್ತಿರುವುದು ನಮಗೆ ತುಂಬಾ ಸಂತಸ ತಂದಿದೆ. ಅದರಲ್ಲೂ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಕನ್ನಡ ಭಾಷೆಗೆ ಅತಿ ಹೆಚ್ಚು ಆದ್ಯತೆ ಇದೆ. ನಮ್ಮ ರೈತರು ಸಹ ಈ ಕಾರ್ಯಕ್ರಮವನ್ನು ವೀಕ್ಷಿಸಲು ಸುಮಾರು 70ಕ್ಕೂ ಹೆಚ್ಚು ಹಾಲು ಉತ್ಪಾದಕರನ್ನು ಮಂಡ್ಯಕ್ಕೆ ಕರೆದುಕೊಂಡು ಹೋಗುತ್ತಿದ್ದೇವೆ ಎಂದು ತಿಳಿಸಿದರು.
ಹಾಲು ಉತ್ಪಾದಕರ ಸಹಕಾರ ಸಂಘದ ಸರ್ವ ಸದಸ್ಯರುಗಳನ್ನೆಲ್ಲರನ್ನೂ ನಾವು ಆ ಸಮ್ಮೇಳನಕ್ಕೆ ಭಾಗವಹಿಸಬೇಕು ಅಂತ ಕೋರ್ಕೊಂಡಾಗ ಸುಮಾರು 70ರಿಂದ 80 ಸದಸ್ಯರುಗಳು ಈ ಕಾರ್ಯಕ್ರಮಕ್ಕೆ ಆಸಕ್ತಿ ವಹಿಸಿ ಬಂದಿದ್ದಾರೆ. ಹಾಗಾಗಿ ಈ ನಮ್ಮ ಕಾರ್ಯಕಾರಿಣಿ ಮಂಡಳಿಯ ಪರವಾಗಿ ಮತ್ತು ನಮ್ಮ ಸರ್ವ ಸದಸ್ಯರ ಪರವಾಗಿ ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘ ಪರವಾಗಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಲಿ ಎಂದು ಆಶಿಸ್ತೇನೆ. ಇಡೀ ಕರ್ನಾಟಕದಲ್ಲಿ ಕನ್ನಡ ಭಾಷೆಯನ್ನು ಹೆಚ್ಚಿಗೆ ಬಳಸುವಂಥ ಜಿಲ್ಲೆ ಅಂತಂದರೆ ಮಂಡ್ಯ ಜಿಲ್ಲೆ ಎನ್ನುವುದಕ್ಕೆ ನಮಗೆ ಹೆಮ್ಮೆಯ ಸಂಗತಿ. ಹಾಗಾಗಿ ಈ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಮ್ಮ ಮಂಡ್ಯ ಜಿಲ್ಲೆನೇ ಆಯೋಜಿಸಿರುವುದು ನಮಗೆ ಬಹಳ ಸಂತೋಷ ಉಂಟು ಮಾಡಿದೆ. ಹಾಗಾಗಿ ಈ ಕನ್ನಡ ಭಾಷೆನ ನಾವು ಹಬ್ಬದ ರೀತಿ ಆಚರಿಸಿ ಇನ್ನೂ ಉನ್ನತ ಭಾಷೆಯಾಗಿ ಯಶಸ್ವಿಯಾಗಲಿ ಅಂತ ನಮ್ಮ ಸಂಘದ ಪರವಾಗಿ ನಾವು ಎಲ್ಲರೂ ಹಾರೈಸ್ತೇವೆ.
ನಂತರ ತಾಯಿ ಭುವನೇಶ್ವರಿಗೆ ಜೈಕಾರ ಕೂಗಿದ್ರು.
ಇದೇ ಸಂದರ್ಭದಲ್ಲಿ ಸುರೇಶ್, ವಿನಯ್, ಮೂರ್ತಿ, ಪುರುಷೋತ್ತಮ್ ಹಾಜರಿದ್ದರು.
ಕೆಆರ್ಪೇಟೆ ತಾಲೂಕಿನ ಬೂಕನಕೆರೆ ಕಾಪನಹಳ್ಳಿ ಗವಿಮಠದ ಸ್ವತಂತ್ರ ಸಿದ್ಧಲಿಂಗೇಶ್ವರ ದೇವಾಲಯದಲ್ಲಿ ಯುವ ಮುಖಂಡ ದರ್ಶನ್ ಗವಿಮಠಕ್ಕೆ ಅಕ್ಕಿ ನೀಡುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು.
ಕೆಆರ್ಪೇಟೆ ತಾಲೂಕಿನ ಬೂಕನಕೆರೆ ಹೋಬಳಿಯ ಕಾಪನಹಳ್ಳಿ ಶ್ರದ್ಧಾ ಭಕ್ತಿ ಕೇಂದ್ರವಾಗಿರುವ ಗವಿಮಠದ ಶ್ರೀ ಸ್ವತಂತ್ರ ಸಿದ್ಧಲಿಂಗೇಶ್ವರ ದೇವಾಲಯದಲ್ಲಿ ಯುವ ಮುಖಂಡ ಬಿಕೆ ದರ್ಶನ್ ವಿಶೇಷ ಪೂಜೆ ಸಲ್ಲಿಸಿ ಹಾಗೂ ಮಠದಲ್ಲಿ ನಡೆಯುವ ಅನ್ನ ಸಂತರ್ಪಣೆಗೆ ಸೇವಾ ಮನೋಭಾವನೆಯಿಂದ ಸುಮಾರು 3 ಚೀಲ ಅಕ್ಕಿ ನೀಡುವ ಮೂಲಕ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಬಳಿಕ ಆಶೀರ್ವಚನ ನೀಡಿ ಮಾತನಾಡಿದ ಗವಿಮಠದ ಪೀಠಾಧ್ಯಕ್ಷರಾದ ಶ್ರೀ ಚನ್ನವೀರ ಮಹಾಸ್ವಾಮೀಜಿ ಅವರು, ಹುಟ್ಟುಹಬ್ಬದ ನೆಪದಲ್ಲಿ ಈಗಿನ ಬಹುತೇಕ ಯುವ ಜನತೆ ಮೋಜು ಮಸ್ತಿ ಮಾಡುತ್ತಾರೆ. ಆದರೆ ಬಿಕೆ ದರ್ಶನ್ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಸ್ನೇಹ ಬಳಗ ಜೊತೆಗೂಡಿ ನಮ್ಮ ಮಠದಲ್ಲಿ ನಡೆಯುವ ಅನ್ನ ಸಂತರ್ಪಣೆಗೆ ಸಹಕಾರಿಯಾಗಲಿ ಎಂದು ಮಠಕ್ಕೆ ಸುಮಾರು 3 ಚೀಲ ಅಕ್ಕಿ ನೀಡಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಆಡಂಬರ ಆಚರಣೆ ಮಾಡುವ ಯುವಕರಿಗೆ ಮಾದರಿಯಾಗಿದ್ದಾರೆ ಎಂದು ಅವರಿಗೆ ಶುಭ ಕೋರಿ ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ಮುಖಂಡ ಬಿಕೆ ದರ್ಶನ್, ಹೆಮ್ಮನಹಳ್ಳಿ ಕಾಂತರಾಜು, ರೋಹಿತ್ ಎಚ್ಎಂ, ದೃಶ್ಯ, ಪರಮೇಶ್, ಕಾರ್ತಿಕ್, ದೇವಾಲಯದ ಪ್ರಧಾನ ಅರ್ಚಕ ಹೇಮಂತ್ ಕುಮಾರ್, ಮಂಜುನಾಥ್ ಸೇರಿದಂತೆ ಉಪಸ್ಥಿತರಿದ್ದರು.
87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಎರಡನೇ ದಿನದ ಕಾರ್ಯಕ್ರಮದಲ್ಲಿ ಪ್ರಧಾನ ವೇದಿಕೆಯಲ್ಲಿ ನೆಲ ಜಲ ಸಾಕ್ಷರತೆ ಅವಲೋಕನ ಗೋಷ್ಠಿ ನಡೆಯಿತು. ಕಾವೇರಿ ನದಿ ವಿಚಾರದಲ್ಲಿ ಮಹತ್ವದ ವಿಚಾರಗಳು ಅನಾವರಣಗೊಂಡವು.
ಬದಲಾದಂಥ ಸನ್ನಿವೇಶದಲ್ಲಿ ಹವಾಮಾನ ಬದಲಾವಣೆಯಿಂದ ಮಳೆಯ ವ್ಯತ್ಯಾಸದಿಂದ ಏನಾಯಿತು, ಮಳೆಗಾಲದಲ್ಲಿ ಹೆಚ್ಚುವರಿ ನೀರು ಬಂದ್ರೂ ಕೂಡ ಬೇಸಿಗೆ ಕಾಲದಲ್ಲಿ ನೀರಿನ ಅಭಾವ ಪ್ರಾರಂಭ ಆಯಿತು. ನೀರಿನ ಅಭಾವವನ್ನು ಮನಗಂಡಂತ ನಮ್ಮ ಹಿರಿಯರು, ರಾಜರು, ಓಕೆ, ನಮ್ಮ ಅಲ್ಲೇ ಸ್ಥಳೀಯರೊಂದಿಗೆ ಒಡಗೂಡಿ ಗ್ರಾಮಕ್ಕೊಂದು ಕೆರೆ ಅಂತಕ್ಕಂಥ ಕಾನ್ಸೆಪ್ಟನ್ನು ಬಹಳ ಮುಖ್ಯವಾಗಿ ತಂದರು. ಅಂದರೆ ಒಂದು ಗ್ರಾಮದಲ್ಲಿ ಒಂದು ಕೆರೆ ಇದ್ದರೆ ಬೇಸಿಗೆ ಸಂದರ್ಭದಲ್ಲಿ ಮಳೆಯ ಅಭಾವ ಉಂಟಾದಂಥ ಸಂದರ್ಭದಲ್ಲಿ ನಮಗೆ ಅಲ್ಲಿ ಸಂಗ್ರಹಣೆ ಆದಂಥ ನೀರನ್ನು ಬಳಸ್ಕೊಂಡು ಅಲ್ಲಿ ಬೇಕಾಗಿರ್ತಕ್ಕಂಥ ಜೀವ ಸಂಕುಲಗಳನ್ನ ಉಳಿಸ್ಕೋಬಹುದು ಅಂತಕ್ಕಂಥ ಉದ್ದೇಶದಿಂದ ಕೆರೆ ಕಟ್ಟೆಗಳನ್ನು ಪ್ರಾರಂಭಿಸ್ತಕ್ಕಂಥದ್ದು.
ಭಾರತೀಯರು. ಆದರೆ ಜಗತ್ತಿನ ಭೂಮಂಡಲದ ಭಾಗ ಭಾರತೀಯ ಭೂಮಿ ಶೇಕಡ ಕೇವಲ 2ರಷ್ಟಿದೆ. ಜಾಗತಿಕವಾಗಿ ಏನು ಮಳೆ ಬೀಳುತ್ತೆ ಭೂಮಂಡಲದ ಮೇಲೆ, ಅದರ ಕೇವಲ 1% ಮಳೆ ಮಾತ್ರ ನಮ್ಮ ಭಾರತದ ಭೂಗೋಳ ಭೂಮಿ ಮೇಲೆ ಬೀಳ್ತದೆ. ಈ ಥರ ಇರುವಾಗ ನನಗನ್ನಿಸ್ತತೆ, ಇವತ್ತಿನ ಹಿಂದೆ ಏನು ಜೀವಂತವಾದ ಮಣ್ಣಿತ್ತು, ಮಣ್ಣಿಗೆ ನಾವು ಜೀವಂತವಾದ ಮಣ್ಣು ಅಂತ ಹೇಳ್ತೇವೆ. ಯಾಕೆಂದರೆ ಮನುಷ್ಯ ಜೀವಂತವಾಗಿರಬೇಕಾದ್ರೆ ಅಥವಾ ಜೀವಿಗಳು ಜೀವಂತವಾಗಿರಬೇಕಾದ್ರೆ ಅವು ಮಾತನಾಡಬೇಕು, ಉಸಿರಾಡಬೇಕು, ಬೆಳೆಯಬೇಕು, ಚಲಿಸಬೇಕು, ಉತ್ಪಾದಿಸಬೇಕು. ಈ ಎಲ್ಲ ಕ್ರಿಯೆಗಳನ್ನು ಮಣ್ಣು ಮಾಡುತ್ತೆ.
ಗಳಲ್ಲಿ ಕೃಷ್ಣ ಮತ್ತು ಮಹದಾಯಿಯ ಬಗ್ಗೆ ಹೇಳಬೇಕು.
ಕಳೆದ 70 ವರ್ಷ ಸುಮಾರು ನವೆಂಬರ್ 1, 1956ರಲ್ಲಿ ಕರ್ನಾಟಕ ನಿರ್ಮಾಣ ಆದಂದಿನಿಂದ ಕೃಷ್ಣೆ ಕರ್ನಾಟಕ ತುಂಬೆ ಹರಿಲಿಲ್ಲ, ಆದರೆ ಮಾತಿನಲ್ಲಿ ಉಳಿದುಕೊಂಡಿದ್ದಾರೆ. ಕೃಷ್ಣಾ ನದಿ ಅಂತ ಅನ್ನೋದು ನಮ್ಮ ಕರ್ನಾಟಕ ನಿರ್ಮಾಣ ಆದಾಗ ನಮ್ಮ ಇಡೀ ಕರ್ನಾಟಕದ ಕ್ಷೇತ್ರಫಲ 1,90,000 ಚಿಲ್ಲರೆ ಚದುರು ಕಿಲೋಮೀಟರ್ಗಳು. ಅದರಲ್ಲಿ ಕೃಷ್ಣೆಯ ಕೊಳ್ಳದ ಭಾಗ 1,11,000 ಚಿಲ್ಲರೆ ಚದುರು ಕಿಲೋಮೀಟರ್. ಅಂದರೆ ನಿಮಗೆ ಗೊತ್ತಾಗುತ್ತದೆ, ಇಡೀ ಕರ್ನಾಟಕದ ಅರ್ಧಕ್ಕಿಂತ ಹೆಚ್ಚು ಸುಮಾರು 58-59% ಕೃಷ್ಣೆಯ ಜಲಾನಯನ ಪ್ರದೇಶ ಕರ್ನಾಟಕದಲ್ಲಿದೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ರಾಜಕೀಯದಲ್ಲಿ ಸಾಹಿತ್ಯ ವಿಚಾರಗೋಷ್ಠಿ ಯಶಸ್ವಿ. ಸಾಹಿತ್ಯ ಪ್ರಜ್ಞೆ ಇಲ್ಲದ ರಾಜಕೀಯದ ಬಗ್ಗೆ ವಿಷಾದ. ಕಾವೇರಿ ನದಿ ಹಾಗೂ ಜಲ ವಿವಾದದ ಬಗ್ಗೆಯೂ ಚರ್ಚೆ. ಕೃಷಿ ಇಲಾಖೆ ವತಿಯಿಂದ ಸಿರಿಧಾನ್ಯ ನಡಿಗೆ ಕಾರ್ಯಕ್ರಮಕ್ಕೆ ಚಾಲನೆ. ರಾಜ್ಯ ಸರ್ಕಾರದಿಂದ ಸಿರಿಧಾನ್ಯಕ್ಕೆ ಪ್ರೋತ್ಸಾಹ, ಸಚಿವ ಚಲುವರಾಯಸ್ವಾಮಿ ಹೇಳಿಕೆ. ಮದ್ದೂರಿನಲ್ಲಿ ದಿವಂಗತ ಎಸ್ಎಂ ಕೃಷ್ಣ ಪುಣ್ಯಸ್ಮರಣೆ ಕಾರ್ಯಕ್ರಮ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿದಂತೆ ಅನೇಕ ಗಣ್ಯರು ಭಾಗಿ. ಹಿರಿಯ ರಾಜಕೀಯ ಮುತ್ಸದ್ದಿಯ ಗುಣಗಾನ. ಸಕ್ಕರೆ ನಾಡಿನ ಸಮ್ಮೇಳನದ ಬಗ್ಗೆ ಜನರ ಮುಕ್ತ ಮಾತು. ಆತಿಥ್ಯ ಚೆನ್ನಾಗಿತ್ತು, ಕಾರ್ಯಕ್ರಮವೂ ಚೆನ್ನಾಗಿತ್ತು ಎಂದ ಸಾಹಿತ್ಯ ಆಸಕ್ತರು. ಪುಸ್ತಕ ಮಳಿಗೆಯಲ್ಲಿ ಡಾಕ್ಟರ್ ರಾಜ್ ಕೃತಿಗೆ ಉತ್ತಮ ಸ್ಪಂದನೆ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.